ಅವ್ರ ಸೆಟಪ್ ಗೆಟಪ್ ನೋಡ್ತಿದ್ರೆ ಪಕ್ಕಾ ಕಳ್ಳರು ಅನ್ನಿಸ್ತಾರೆ ಭಯ್ಯ.
ನನ್ಗೆ ಎನ್ಕರೇಜ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಡಿಸ್ಕರೇಜ್ ಮಾಡಬೇಡ.
ಇದು ಬೇರೆ ಕೇಡು. ಆ? ಆ? ಅಮ್ಮ,
ಸಾರಿ ರೀ,
ಏ ಇಲ್ಲ, ನಾನು ನಿನಗೆ ಆ್ಯಕ್ಚುಲಿ ಸಾರಿ ಕೇಳಬೇಕು.
ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ ಅನ್ನಿಸ್ತಿದೆ.
ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ.
ನಿಮ್ಗೂ ನನ್ಗೂ ಜನ್ಮ ಜನ್ಮದ ಅನುಬಂಧ ಇದೆ ಅಂತ ಅನ್ನಿಸ್ತಿದೆ.
Exactly same feeling.
ನೀವು ಪ್ರತಿದಿನ ಇಲ್ಲಿಗೆ ಬರ್ತೀರಾ?
ನೀವು ಬರ್ತೀರಾ ಅಂದರೆ ಇನ್ಮೇಲಿಂದ ನಾನು ಬರ್ತೀನಿ.
ಹಾಗಾದ್ರೆ ನಾಳೆ ಸಂಜೆ ಫೋರ್ ತರ್ಟಿಗೆ ವೆಯ್ಟ್ ಮಾಡ್ತಿರ್ತೀನಿ.
ಓ,
ಎಲ್ಲಿಗೆ ಹೋಗ್ತಿದ್ಯಾ?
ಅಮ್ಮನಿಗೆ ಕಾಣಿಕೆ ಕೊಡೋದಿಕ್ಕೆ ಹೋಗೋಣ. ನನ್ನ ಪರ್ಸು?
ನಾನ್ ಹೇಳಿದ್ ಸರಿಯಾಗಿದೆ ತಾನೇ? ಹೇಳ್ದೆ ತಾನೇ ಭಯ್ಯ, ಅವಳು ಕಳ್ಳಿನೇ ಅಷ್ಟೇ, ಫಿಕ್ಸ್.
ನಮ್ಗೆ ಗೊತ್ತಿಲ್ದಂಗೆ ಹೊಸ ಶಾಪ. ಆ ಬನ್ರೋ.
ನಮಸ್ತೆ ಸರ್, ಏನ್ ಬೇಕಿತ್ತು ಸರ್?
ಆ ಒಂದ್ ಕೆಜಿ ಚಿಕನು, ಒಂದ್ ಕೆಜಿ ಮಟನು, ಒಂದ್ ಕೆಜಿ ಫಿಶ್ ಕೊಡಪ್ಪ.
ಸರ್ ಇದು ಕನ್ನಡಕ ಚಾಪು ಸರ್.
ಆ, ಗೊತ್ತಿಲ್ವಾ ನಮ್ಗೆ? ಗ್ಲಾಸ್ ಕೊಡ.
ಇದು ಸೂಪರ್ ಆಗಿರುತ್ತೆ ಸರ್, ಒಂದ್ಸಲ ಹಾಕೊಳ್ಳಿ.
ಹ್ಮ್ ಹೆಂಗ್ ಕಾಣಿಸ್ತಿದ್ಯೋ?
ಹ್ಮ್,
ಹ್ಮ್
ಇದು ನೋಡಿ ಹೊಸ ಮಾಡಲು, ಹಾಕೊಳ್ಳಿ.
ಏಯ್ ಚೆನ್ನಾಗಿಲ್ವೇನೋ? ಏ ಬ್ರೋ, ಚೀಪಾಗಿ ಕಾಣ್ತೀನಿ ಅಂತ ಚೀಪಾಗಿರೋದ್ ಕೊಟ್ಟಿದ್ಯಾ? ಚೆನ್ನಾಗಿರೋದ್ ಕೊಡಲೇ.
ಇದನ್ನೊಂದ್ಸಲ ಟ್ರೈ ಮಾಡಿ. ದುಬೈಯಿಂದ ನಿನ್ನೆ ಅಷ್ಟೇ ಬಂದಿದೆ.
ಆ
ಸಿಟಿಲಿ ಮಾಡೆಲ್ ಯಾರ ಹತ್ರನೂ ಇಲ್ಲ.
ಚೆನ್ನಾಗಿದ್ಯೇನೋ? ಆ ತಗೊಳ್ರ.
ಅಣ್ಣ, ನಮಗೂ ಕೂಡ.
ಸರ್, ಸೆವೆನ್ ಐಟಮ್ಸ್ ತಗೊಂಡ್ರೆ two thousand rupees discount
discount ಏನ್ ಬೇಡ, ಬಿಲ್ ಎಷ್ಟಾಯ್ತು ಅಂತ ಹೇಳು.
ತಗೊಳ್ಳಿ.
ಲೇ ಐಟಮ್, ಈ ಐಟಮ್ ರಾಜಂಗೆ ಬಿಲ್ ಕೊಡ್ತೀಯನಾ? ಈ ಬಿಲ್ಲಲ್ಲಿ ಎಷ್ಟು ಅಮೌಂಟ್ ಇದೆ ಅಷ್ಟು ಅಮೌಂಟ್ ಕೊಡು.
ಏನ್ ತಮಾಷೆ ಮಾಡ್ತಾ ಇದ್ಯಾ?
ಆ
ಕೊಟ್ರೆ ಈ ಬಿಲ್ ದುಡ್ಡು ಕೊಡು, ಇಲ್ಲದೆ ಇದ್ರೆ ಐಟಮ್ನೆಲ್ಲ ತೆಗೆದಿಡು.
ಆ ಐಟಮ್
ಹ್ಮ್.
ಅಣ್ಣನ್ಗೆ
ಅಯ್ಯೋ,
ಈ ಬುದ್ಧಿ ಮೊದ್ಲೇ ಇರ್ಬೇಕಿತ್ತು ರಾಜ. ಒಂದ್ ಏರಿಯಾದಲ್ಲಿ ಶಾಪ್ ಇಟ್ಮೇಲೆ ಗಿರಾಕಿಗಳು ಹೆಂಗಿದ್ದಾರೆ ಅಂತ ತಿಳ್ಕೊಬೇಕು, ಮೋಸ ಮಾಡೋರು ಯಾರು, ಧಮ್ಕಿ ಹಾಕೋರು ಯಾರು ಅನ್ನೋದನ್ನು ತಿಳ್ಕೊಬೇಕು. ಏನೋ ಐಟಮ್ ರಾಜ.
ಹ್ಮ್ ಇದೆಂತ ಲಾಸ್ ಆಯ್ತಪ್ಪ. ನನ್ನ ಜೀವನನೂ ಒಂದು ಜೀವನನಾ ಗುರುವೇ?
ತಿರುಮಲಗಿರಿರಾಯ ದೇವರಾ ಉತ್ತರಾಯ ಸುರತ ಬೆನ್ನಾಡರಾಯ ಸುಗುಣತೋನೆ
ಬ್ಯಾಚುಲರ್ ರೂಮಲ್ಲಿ ಲೇಡಿ ವಾಯ್ಸಾ?
ಕೇತರಾಯ ಸರ್ವಮೋಹನರಾಯ ಧಾಮ
ಆ ಕರಿಯನ್ ಮನೆಯಲ್ಲಿ ಇಷ್ಟ್ ಚೆನ್ನಾಗಿರೋ ಹುಡುಗಿನ ಫೇಸ್ ಕಟ್ಟೆ ಕಾಣಿಸ್ತಿಲ್ವಲ್ಲ?
ಹ್ಮ್ ಏನು ಇವ್ನು ಹಿಂಗ್ ನೋಡ್ತಾ ಕೂತವನೇ? ಆ,
ಹಾ ಹಾ ಏ
ಮಲಗಿರಿರಾಯ.
ಏ ಜರ್ಗೋ. ಹಾ ಹ್ಮ್
ಏನಪ್ಪ ನೋಡ್ತಿದ್ಯಾ?
ಅದು ನಮ್ಮ ಮನೇಲಿ ಲೇಡೀಸ್ ಬಂದಿದಾರಲ್ಲ, ಯಾರವರು?
ಆ ಆ ಹುಡುಗಿ ನನ್ನ ಫ್ರೆಂಡ್ ಮಗಳು.
ಆಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ನನ್ನ ಫ್ರೆಂಡ್ ಮಗಳು ಅಂದ್ರೆ ನನಗೂ ಕೂಡ ಮಗಳೇನೆ.
ಆ
ಹುಚ್ಚು ಹುಚ್ಚು ವೇಷ ಹಾಕಿದ್ರೆ ಕುಯ್ದು ಬಿಡ್ತೀನಿ.
ಇವನ್ ಬೇರೆ. ಹ್ಮ್ ಹ್ಮ್
ಹ್ಮ್ ಹಲೋ, ಮೇಲಿರೋ ಇನ್ನೊಬ್ಬನಿಗೂ ಹೇಳ್ಬಿಡು.
ಹ ನಾನಿರ್ಬೇಕಾದ್ರೆ ಇನ್ನೊಬ್ರಿಗೆ ಎಂಟ್ರಿ ಕೊಡ್ತೀನಾ?
ಆ
ಬಾಯ್ ಮಾವಾ.
ಅಮ್ಮೋ, ಇಷ್ಟು ದಿನ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾ ಇದ್ದವನು ಈಗ ವರ್ಷನೇ ಬದಲಾಯಿಸ್ಬಿಟ್ಟ. ಇವನ್ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು.
ಆ ಏನ್ ಸಖತ್ತಾಗಿದ್ದಾಳೆ. ಇಷ್ಟುದ್ದ ಜಡೆ ಹಾಕೊಂಡು ತಕಿಟ ತಕಿಟ ತಾ, ಈ ಶೂ ಬೇರೆ.
ಇಡಿಯಟ್.
ಆ ಹೀಗೆ ಸೀದಾ ಹೋಗಿ ಅಲ್ಲೇ ಲೆಫ್ಟ್ ಅಲ್ಲಮ್ಮ.
ಯಾರು ಇವರು?
ಸ್ಟುಪಿಡ್.
ಆ ಓಕೆ ಭಯ್ಯ, ಸರಿ ಹೊರಡು. ಆ ಎಲ್ಲಿ ಹೋಗ್ಬಿಟ್ಲಿ ಇವಳು?
ಹೇ, ತುಂಬಾ ಶಾಕಿಂಗ್ ಆಗಿದೆ. ನೀನ್ ಬ್ಯಾಂಗ್ಳೂರಿಗೆ ಯಾವಾಗ ಬಂದೆ? ನೀನ್ ಡೆಲ್ಲಿಗೆ ಹೋದೆ ಅನ್ಕೊಂಡ್ವಿ ಎಲ್ಲರೂ. ಅಷ್ಟಕ್ಕೂ ನೀನೇನಿಲ್ಲಿ?
ನಿಮ್ಮ ಮನೆ ಮೇಲೆ ನಾನು ಇರೋದು.
ಹೌದಾ?
ಹಾ
ಅದ್ ಸರಿ, ನೀನೇನಿಲ್ಲಿ?
ಇಲ್ಲೇ ಕಂಪ್ಯೂಟರ್ ಸೆಂಟರಲ್ಲಿ ಕೋರ್ಸ್ಗೆ ಜಾಯಿನ್ ಆಗಿದ್ದೀನಿ. ನೈನ್ ಓ ಕ್ಲಾಕ್ಗೆ ಕ್ಲಾಸು. ಸರಿ ಮತ್ತೆ, ನನ್ನ ಕ್ಲಾಸ್ಗೆ ಲೇಟ್ ಆಗುತ್ತೆ, ಸಂಜೆ ಮಾತಾಡೋಣ.
ಹ್ಮ್ ಬಾಯ್.
ಹ್ಮ್, ಬಾಯ್.
ನೀನ್ ಮಾಡಿದ್ ನಂಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ ಭಯ್ಯ.
ಆ ನಾನೇನು ಮಾಡ್ದೆ?
ಮೊನ್ನೆವರೆಗೂ ಆ ಕಳ್ಳಿನೇ ಮೇನ್ ಲೈನ್ ಅಂತಿದ್ದ, ಇದೇನು ಲೂಪ್ ಲೈನಾ?
ಏಯ್, ಆ ಹುಡುಗಿ ಯಾರು ಅಂತ ನಿಂಗೆ ಗೊತ್ತಾ?
ಯಾರು?
ನನ್ನ ಸ್ವಂತ ಮಾವನ್ ಮಗಳು ಕಣ ಅವಳು.
ಆ ಮಾವನ್ ಮಗಳು ಅಂದ್ರೆ ಅಂದ್ರೆ ಸುಬ್ಬಲಕ್ಷ್ಮಿನಾ?
ಆ ಸುಬ್ಬಲಕ್ಷ್ಮಿನೇ.
ಆ ನಮ್ ಸುಬ್ಬುನಾ? ಆ ಭಯ್ಯ, ಅಲ್ಲಿ ಪಾರ್ಕಲ್ಲಿ ಅದಕ್ಕೆ ಕಾಯ್ತಾ ಇರ್ತಾರೆ, ಬಾ ಹೋಗೋಣ.
ಅದ್ಗೆ ಅದ್ಗೆ ಯಾರೋ?
ಇದೇನ್ ಭಯ್ಯ ಹೀಗಂತ್ಯಾ? ಇವತ್ತು ಪಾರ್ಕಿಗೆ ಬರ್ತೀನಿ ಅಂತ ಹೇಳಿದ್ರು ತಾನೆ, ಅದೇ ನಿನ್ ಲವರು.
ಎಲ್ಲಿದ್ದಾಳೆ ಹೇಳು, ಬಾ ಹೋಗೋಣ.
ನಡಿ.
ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಯಾಕೆ ಬಂದಿಲ್ಲ?
ಟೈಮಿಗೆ ಬರೋದಕ್ಕೆ ಅದಕ್ಕೆ ಮಾಡ್ತಿರೋದೇನ್ ಸಾಫ್ಟ್ವೇರ್ ಜಾಬಾ, ಹ್ಯಾಂಡ್ ಲೋನ್ ಜಾಬ್? ಓ ಭಯ್ಯ, ಎಲ್ಲಿಗೆ?
ಹ್ಮ್ ಅಲ್ಲಿ ನಿಂತ್ಕೊಂಡು ಬರ್ತಾಳ ಅಂತ ನೋಡ್ತೀನಿ.
ಹ್ಮ್, ಹೋಗು, ನೋಡ್ಕೊಂಡ್ ಬಾ.
ಹ್ಮ್ ನಾನು ನಿನ್ಗಿಷ್ಟನಾ?
ಹುಚ್ಚಿಡಿಯೋ ಅಷ್ಟು.
ನಿನ್ಗೆ ಅಷ್ಟೊಂದಿಷ್ಟ ಆದ್ರೆ ಮತ್ತೆ ಖುಷಿಗೇನಾದ್ರೂ ಮಾಡ್ಬೋದಲ್ಲ?
ಏನ್ ಮಾಡ್ಲಿ?
ಇಷ್ಟ ಇದ್ರೆ ನಾಲ್ಕ್ ಮುತ್ತು, ಇನ್ನೂ ಇಷ್ಟ ಆದ್ರೆ ಒಂದ್ ಹಗ್.
ಹಾ, ಅಯ್ಯೋ ಅಪ್ಪಾ, ನಾಲ್ಕ್ ಮುತ್ತೇನು, ನೀನ್ ಕೇಳಿದ್ರೆ ನಲ್ವತ್ ಕೊಡ್ತೀನಿ. ಹ್ಮ್.